ಜಸ್ಟ್ ನನ್ನ ಸ್ನಾನ ಆಯಿತು. ಅವ್ರಿಗೆ ಬೆಳಗ್ಗೆನೇ ಚಹಾ ಮಾಡಿಕೊಟ್ಟಿದ್ದೆ, ಚಹಾ ಕುಡಿದು ಹೋಗಿದ್ದಾರೆ. ಸೊ ನೆನ್ನೆ ಪಾತ್ರೆ ಎಲ್ಲ ತೊಳೆದಿತ್ತು, ಜೋಡ್ಸೋಕ್ಕೂ ಆಗಲಿಲ್ಲ. ಯಾಕಂದರೆ ನೆನ್ನೆ ವ್ಲಾಗಲ್ಲೇ ಹಾಕಿದ್ದೆ, ನನಗೆ ಹುಷಾರಿರಲಿಲ್ಲ, ವಿಹಾನ್ಗೂ ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ಅವ್ನು ಮಲ್ಕೊಂಡಿದ್ದಾನೆ. ನನಗೆ ಎಚ್ಚರನೇ ಇಲ್ಲ ಮಾತ್ರೆ ನುಂಗಿರೋ ಪವರ್ಗೆ. ಪಾಪ ಇವನು ಮಲ್ಕೊಂಡಿದ್ದಾನೆ ನೋಡ್ರಿ. ಸೊ ಟೈಮ್ ಬಂದ್ಬಿಟ್ಟು ಸೆವೆನ್ ಫಿಫ್ಟೀನ್ ಆಗಿದೆ. ಯಪ್ಪ ದೇವ್ರೆ, ರೆಸ್ಟ್ಲೆಸ್ ಆದಂಗೆ ಆಗ್ಬಿಟ್ಟಿದ್ದೀನಿ ನಾನು. ಏನಕ್ಕೆ ಅಂತಂದರೆ ಈ ಆ್ಯನ್ಯುವಲ್ ಡೇ ಬೇರೆ ಬಂದಿದೆ. ಸಂಡೇನಾದರೂ ಆರಾಮಾಗಿ ಮನೇಲಿರೋಣ, ಸಂಡೇನಾದರೂ ಆರಾಮಾಗಿ ಮನೇಲಿರೋಣ ಅಂದ್ಕೊಂಡ್ರೆ ಸಂಡೇ ಬೇರೆ ಟೆಟ್ ಎಕ್ಸಾಮ್ ಹಾಕಿದ್ದಾರೆ. ಸ್ಯಾಟರ್ಡೆ ನೋಡಿದ್ರೆ ರಾತ್ರಿ ಹನ್ನೊಂದು ಆಗುತ್ತೋ ಹನ್ನೆರಡು ಆಗುತ್ತೋ ಗೊತ್ತಿಲ್ಲ ಆ್ಯನ್ಯುವಲ್ ಡೇ ಮುಗಿಯೋ ತನಕ. ಮಾತ್ರೆ ನೋಡ್ರಿ ಎಷ್ಟೊಂದಿದೆ. ಸೊ ಈಗ ಜಲ್ದಿ ತಿಂಡಿ ತಿಂದ್ಬಿಟ್ಟು ಸ್ನಾನ ಮಾಡಿ ವಿಹಾನಿಗೆ ಸ್ನಾನ ಮಾಡಿಸಿ. ಸ್ನಾನ ಏನೋ ಬೇಡ ಅನ್ಸುತ್ತೆ, ಯಾಕಂದರೆ ಅವನಿಗೆ ಮೊದಲೇ ಹುಷಾರಿಲ್ಲ. ಸೊ ಹಾಗಾಗಿ ಕೈಕಾಲು ಮುಖ ತೊಳೆದು ಹಲ್ಲುಜ್ಜಿ ಮುಖ ತೊಳೆದು ತಿಂಡಿ ತಿನ್ನಿಸಿ ಉಕ್ತಿ ತೊಗೊಂಡು ಹೋಗ್ತೀನಿ. ನೋಡೋಣ ಏನೇನು ಮಾಡ್ತಾನೋ ಅಂತ ಹೇಳ್ಬಿಟ್ಟು ಎಬ್ರಿಸ್ತೀನಿ ಇವಾಗ ಅವನಿಗೆ. ಇಲ್ಲ ಅಂತಂದರೆ ಮತ್ತೆ ಲೇಟ್ ಆಗುತ್ತೆ. ನೆನ್ನೆನೂ ಸ್ಕೂಟಿಯಲ್ಲಿ ಹೋಗಿ ಬಂದು ಗಾಳಿಗೆ ಅವನಿಗೂ ಹುಷಾರಿಲ್ದಂಗೆ ಆಯಿತು, ನನಗೂ ಹುಷಾರಿಲ್ದಂಗೆ ಆಯಿತು. ಥಂಡಿ ಭಾಳ ಇದೆ ಇವಾಗ. ಚಿನ್ನಿ ಅಪ್ಪ ಉಂಡು ಊಟ ಮಾತ್ ಸ್ಕೂಲ್ ನೈ ಚೂಪ್ खेलने का आज दिन सारी खे भागानाटी भागानाटी करने का, चूप खेलने का आज स्कूल में. ತಣ್ಣಗೈತೆ ಮೈ ಸ್ವಲ್ಪ, ಪರವಾಗಿಲ್ಲ, ಜ್ವರ ಏನಿಲ್ಲ. ಹ್ಞೂ ಇವತ್ತು ಸ್ಕೂಲ್ ಹನ್ನೊಂದು ಗಂಟೆಗೆ ಮುಗಿಯುತ್ತಪ್ಪ, ಅದ್ರ ಮೇಲಿಂದ ಆಡೋದು. ಇವತ್ತು ಬ್ಯಾಗ್ ಈಗ ಏನಿಲ್ಲ, ಓನ್ಲಿ ಲಂಚ್ ಬ್ಯಾಗ್. ಗುಂಡು ಮರಿ ಡ್ಯಾನ್ಸ್ ಪ್ರಾಕ್ಟೀಸ್ ಲಂಚ್ ಬ್ಯಾಗ್ ಅಷ್ಟೇ, ಬ್ಯಾಗ್ ಇಲ್ಲ ವಿಯಾನ್. मम्मा
तुम्हें टच प्रैक्टिस कराने का आमदा नहीं है।
तुमना तुमना भी
कब
ग्यारह बजे तक अब सुबह जाते ना।
बस बस कितना बॉक्स बनते हैं?
दो सुबह को एक बॉक्स बंद को मम्मा खा को डांस कर को छोड़ती की बाद दोपहर को मेरा जोड़ में खाना खाने का तू क्यों क्यों मस्त ना मैं। अब उठ को दाता लगड़ को रेडी होने का, कपड़े पहन ले को सबा एनुअल डे।
सब
हम्म सबान एनुअल डे। क्यों है बस सुस्त?
जरा कम
जरा कम है। ಮೈ ಸ್ವಲ್ಪ ಬೆಚ್ಚಗೈತೆ. ಗಾಳಿಯಲ್ಲಿ ಆಡಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ. ಒಳಗೆ ಆಟ.
ಕಫ ಕಟ್ಬಿಟ್ಟೈತೆ ನನಗೂ. ಮಾತ್ರೆ ಪವರಿಗೆ ಹೆಂಗೆ ಎದ್ದೆ, ಹೆಂಗೆ ಕೆಲಸ ಮಾಡಿದೆ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಸೊ ಗುಂಡಂಗೆ ಮಾತ್ರೆ ನುಂಗಿಸಿ ನಾನು ಮಾತ್ರೆ ನುಂಗಿ ಹೋಗಿ ಬರ್ಬೇಕು. ಇನ್ನೂ ರೆಸ್ಟ್ ಸಿಗೋದು ನನಗೆ ನೆಕ್ಸ್ಟ್ ಸಂಡೇನೇ. ನೋಡಬೇಕು ಎಷ್ಟು ಜಲ್ದಿ ಆಗುತ್ತೋ ಅಷ್ಟು ಜಲ್ದಿ. ಎರಡು ವಾರ ಕಳೆದು ಬಿಟ್ಟರೆ ಅದ್ರ ಮೇಲಿಂದ ಸ್ವಲ್ಪ ಆರಾಮಾಗಿ ಉಸಿರಾಡ್ಬೋದು. ಅಪ್ಪಿ ಎದ್ದಾಳಪ್ಪ, ಟೈಮ್ ಆಯ್ತು. ಮತ್ತು ಬಸ್ ಮಿಸ್ ಆದರೆ ಸ್ಕೂಟಿಯಾಗ ಹೋಗ್ಬೇಕು. ಗಾಳಿ ಅಂದರೆ ಗಾಳಿ. ಸ್ನಾನ ಏನು ಬೇಡ, ಅಲ್ಲುಜ್ಜಿ ಮುಖ ತೊಳಸ್ತೀನಿ ಬಾ.
ಹಾಯ್ ಗಾಯ್ಸ್, ಇವತ್ತು ನಾವು ಬಂದೀವಿ ರೆಡ್ ಚಿಲ್ಲಿ ರೆಸ್ಟೋರೆಂಟ್ಗೆ. Because of ನಮ್ಮ ವಿಯಾನಿಗೆ ಜ್ವರ ಬಂದಿತ್ತಲ್ಲ, ಸೊ ಹಾಗಾಗಿ ಅವನು ಹೊಟ್ಟೆ ಹಸಿತೈತೆ, ಏನಾದ್ರು ತಿನ್ಸು, ಬಾಯಿ ಕೆಟ್ಟೈತೆ ಅಂದ. ಸೊ ಹಾಗಾಗಿ ಬಂದಿದ್ದೆ. ಇಲ್ಲಿ ಆಟ ಆಡ್ತಿದ್ದಾನೆ ವಿಯಾನ. ಯಾವ್ದೇ <laughs> छोटा बच्चा खेलने का रहे वो. ಹ್ಞೂ ಸೊ ಇವಾಗ ಇಲ್ಲಿ ಊಟ ಮಾಡಿ ಸೀದಾ ಮನೆಗೆ ಹೋಗಬೇಕು. ಊಟ ಬಂದು ಬಿರಿಯಾನಿ ಆರ್ಡ್ರ್ ಹೇಳಿದರೆ ನಾವು ಇಬ್ಬರು ಊಟ ಮಾಡಿದ್ವಿ. ಅವರಮ್ಮ ಈಗ ಬಂತು. ಸೊ ಅವಳಿಗೂ ಇವಾಗ ಬಿರಿಯಾನಿ ಆರ್ಡ್ರ್ ಹೇಳಿದ್ದೀನಿ. ಸೊ ಈಗ ಬಿರಿಯಾನಿ ತಿಂದ್ಬಿಟ್ಟು ಸೀದಾ ಮನೆಗೆ ಹೋಗ್ಬೇಕು. ನೋಡಿ ವಿಹಾನ್ ಅವರೇ, ವಿಹಾನ್ ಅವರೇ, ವಿಹಾನ್ ಅವರೇ ಕಾಣ್ತಾ ಇದ್ದೀರಾ? ವಿಹಾನ್ ಅವರೇ ನೋಡಿ ನಾಚ್ಕೊಳ್ತಿದ್ದಾರೆ ವಿಹಾನ್ ಅವರು. ಸೊ ಇವಾಗ ಓಕೆ ಬಿರಿಯಾನಿ ಫೈನಲಿ ಫೈನಲಿ ಬಿರಿಯಾನಿ ಬಂತು ಜಸ್ಟು. ಸೊ ಬಿರಿಯಾನಿ, ಸೇರುವ, ಈರುಳ್ಳಿ, ಮೆಣಸಿನ್ಕಾಯಿ, ನಿಂಬು. ಸೊ how is ಹೆಂಗೆ ಟೇಸ್ಟ್?
ಸಕ್ಕತ್ತಾಗೈತೆ.
ಸಖತ್ತಾಗಿರೋದಕ್ಕೆ ತಗೊಂಡಿರೋದು.
ಹ್ಞೂ
ಸೊ ಇವಾಗ ಬಿರಿಯಾನಿ ತಿಂದ್ಬಿಟ್ಟು ಡೈರೆಕ್ಟಾಗಿ ಸೀದಾ ಮನೆಗೆ ಹೋಗ್ಬೇಕು. ಮನೆಗೆ ಹೋಗ್ಬಿಟ್ಟು ನೋಡೋಣ ಮುಂದೆ ಬಿರಿಯಾನಿಂದ ಏನೈತೆ.
ರೆಡ್ ಚಿಲ್ಲಿಯಲ್ಲಿ ಬಿರಿಯಾನಿ ಪಾರ್ಟಿ ಕೊಟ್ಟರು ನಮ್ಮ ಹಸ್ಬೆಂಡು. ಸೂಪರಾಗಿದೆ ಟೇಸ್ಟ್ ಮಾತ್ರ. ಅಪ್ಪ ಮಗ ಇಬ್ಬರು ತಿಂದ್ಬಿಟ್ಟು ಆರಾಮಾಗಿ ಅಡ್ಡಾಡ್ತವ್ರೆ. ಕರೆಕ್ಟ್ ಟೈಮಿಂಗ್ ನನಗೆ ಬಿಟ್ಟಿದ್ದಕ್ಕೆ ನನಗೆ ಒಳ್ಳೆ ಪಾರ್ಟಿ ಸಿಕ್ತು. ಬಟ್ ಆದರೂ ನನಗೆ ಒಂದು ಪಾರ್ಸಲ್ ತೊಗೊಂಡಿದ್ರು ಬಾಕ್ಸು. ಸೊ ಇಲ್ಲೇ ತಿಂದ್ಬಿಟ್ಟು ಹೋಗು ನೋಡೋಣ, ನೈಟ್ ಏನಾದರೂ ಹೊಟ್ಟೆ ಹಸಿದ್ರೆ ಅದು ಪಾರ್ಸಲ್ ತಿನ್ನೋಕ್ಕಾಗತ್ತೆ ಅಂದರು. ಹಾಗಾಗಿ ನಾನು ತಿನ್ಕೊತಾ ಇದ್ದೀನಿ. ಸಖತ್ತಾಗಿದೆ ಟೇಸ್ಟ್. ಬಿರಿಯಾನಿ ಅಂತೂ ಸೂಪರ್.
ಕುರ್ಕುಲ್ ತುಂಡ್ ತಿಂಡಿ ತಿನ್ನಕ್ಕೆ ನಿಸ್ಸೀಮ ಇವನು. ತೋರ್ಸು, ಏನು ತಿಂತಿದ್ಯಾ?
ಪಂಜಾಬಿ ತಡ್ಕ.
ಚಿಪ್ಸು ತಿನ್ನ. ಬಿರಿಯಾನಿ ತಿಂತಾನೆ ಯಾಕಳು?
ಹ್ಞೂ.
ಕರ್ದವು ಹುರಿದವು ಐಟಮು ಭಾರಿ ಟೇಸ್ಟ್ ಅವನಿಗೆ. ಬಿರಿಯಾನಿ, ಕಬಾಬು ಇಂಥವೇ ತಿನ್ನೋದು. ಹೌದೇನಪ್ಪ? ಹೌದೇನಲ್ಲಪ್ಪ?
मैं
ಬೋಲು.
ಒಂಜೆ ಓದಿಲ್ಲ.
क्या दिलाना? नहीं, अब अभी खाया रेड चिली में, चुपके रहो।
हार्ट हार्ट का अब होना अम्मी।
हम्म कौन लगाए बा।
उनको मार्केट जाते कुत्ता आ रहा घर ना नजदीक नजदीक कुत्ता
हम्म चले को जा रही वहां, देखे तो कचरा को अंगर लगाए।
मच्छरांक
कचरे कचरा कचरा को अंगर लगाए। चले तो जा रही हब्बा में। ज जल्दी जाको, हाथा पावा मुँह धो ले को, स्कूटी चल ले, स्कूटी ले को घर को जाको, हाथा पावा मुँह धो ले को, तू उदबत्ती लगा, चिराग सिलगा। अभी खेल रहे देख बच्चे, रात हुआ तो भी खेलते रहती। जल्दी घर जाको, उदबत्ती लगा को, आलिया उनका घर को जाएंगे।
फर्स्ट टाइम मैं देख रही हूँ
है तो फर्स्ट टाइम देख रहा सो अंगर देखे नहीं था,
हाँ, कभी रोड में यहाँ लगे मुझे पता नहीं।
देखे नहीं था। मस्त लगा रही ना मैं।
डांसर
ಜಸ್ಟ್ ಬಂದ್ವಿ ಮನೆಗೆ, ಸಿಕ್ಸ್ ತರ್ಟಿ ಆಗಿದೆ ಟೈಮು. ಸೊ ಅವ್ರು ಬರೋಕೆ ಇನ್ನೊಂದು ಅರ್ಧ ಗಂಟೆ ಆಗುತ್ತೆ ಅಂತಂದರು. ವಿಹಾನು ಯೂನಿಫಾರ್ಮ್ ಚೇಂಜ್ ಮಾಡ್ತಾ ಇದ್ದಾನೆ. ಸೊ ಕೈಕಾಲು ಮುಖ ತೊಳ್ಕೊಂಡು ರೇಷವ್ರ ಮನೆಗೆ ಹೋಗಿ ಮಾತಾಡ್ಸ್ಕೊಂಬರ್ತೀನಿ, ಯಾಕಂದರೆ ಎರಡು ದಿನದಿಂದ ಅವ್ರ ಮನೆಗೆ ಹೋಗಿರಲಿಲ್ಲ. ಸೊ ಹಾಗಾಗಿ ಹುಷಾರು ಬೇರೆ ಇರಲಿಲ್ಲ ಅಂತ ಹೇಳ್ಬಿಟ್ಟು ಹೋಗಿರಲಿಲ್ಲ. ಹೋಗಿ ಮಾತಾಡ್ಸ್ಕೊಂಬರ್ತೀನಿ. ಇವನು ಸ್ವಲ್ಪ ಆಟ ಆಡ್ತಾನೆ. ಆಟ ಆಡೋದೇನಿಲ್ಲ, ಮಾತ್ರೆ ನುಂಗಿ ಹೋಗಿ ಕುತ್ಕೊಂಡು ಬರೋದಷ್ಟೇ ಒಂದು ಎರಡು ನಿಮಿಷ. ಏನಪ್ಪಿ, ಆಟ ಆಡೋದೇನು ಬೇಡ, ಸೀದಾ ಬಂದು ಮಲ್ಕೊಂಬಿಡೋಣ.
ಹ್ಮ್
ನನಗೂ ಟಯರ್ಡ್ ಆಗಿದೆ, ಸುಸ್ತಾಗ್ತಿದೆ.
ಯಾಕೆ
ಜಲ್ದಿ ಎಂಟು ಗಂಟೆಗೆ ಪಾಚೆ ಮಾಡೋಣ.
ಆಟ ಆಡೋದು ಬೇಕು ಬೇಡಣ್ಣ?
ಥಂಡಿ ಐತಲ್ಲ, ಒಳಗೆ ಆಟ ಆಡು, ಮನೆ ಒಳಗೆ ಆಟ ಆಡು.
ಹ್ಮ್ ಹೊರಗೆ ಬೇಡ.
ಹ್ಞೂ.
ಇದು ಮೋಚ, ಇದು ಮೋಚ,
ಸುಸ್ತೆ ಸುಸ್ತೆ ರತಿ ಸುಸ್ತೆ. ಟೋಪಿದಲ್ಲಿ ಎಕ್ಸಾಮ ವಿಯಾನ, ಟೋಪಿದಲ್ಲಿ ಎಕ್ಸಾಮ್ ಬಿಡ ಬುಡಾ.
ಇದು ಮೋಚ, ಇದು ಮೋಚ. ಮತ್ತೆ ಕಚ್ಕೊಂತಾನೆ ನೋಡಿ ಈಗ ಹೋಗಿ.
ಬಡ್ಸ್ಕೊಂಡ ಗಡ್ಡ.
ಎಲ್ಲಿ ಬಡಿಸ್ಕೊಂಡ? ಅಯ್ಯಯ್ಯ ಅಯ್ಯಯ್ಯ ಅಯ್ಯಯ್ಯಯ್ಯ, ಯಾಕೋ ಅಷ್ಟಾಸೆ ಬಂದಿದ್ದು ಪಪ್ಪನ ಮೇಲೆ? ಆಕಪ್ಪ ಬಿರಿಯಾನಿ ಪಾರ್ಟಿ ಆಯ್ತಂತಾನ, ಬಿರಿಯಾನಿ ಪಾರ್ಟಿ ಆಯ್ತಂತಾನ.
ಮುಸುಡಿ ನೋಡು, ಮುಸುಡಿ ನೋಡು. ಅದೇ ಹೆಂಗದು, ಏನಕ್ಕದು? ಭಾರಿ ಬಿಡಪ್ಪ, ವಿಚಿತ್ರವಾಗಿ ಕಾಣ್ತಾ ಇದೀಯ ವಿಹಾನ್. ಎದ್ದಳ ಎದ್ದಳ, ಬಡಬಡ ಹೋಗಿ ಬರೋಣ ನೋಡೋಣ. ಪಪ್ ನಮ್ಮ ಗುಂಡ ನೋಡ್ರಿ ಬೀಗ ಹಾಕ್ತಾನ. ಬಾರಿ ಬಿಡಪ್ಪ, ಎಲ್ಲ ಕಲ್ತ್ಕೊಂಬಿಟ್ಟಿ, ಚಲೋ ಕಲ್ತ್ಕೊಂಡಿ. ಕ್ಲೀನಾಗಿ ಇಟ್ಕೋ, ಕಿವಿ ಬೆಚ್ಚಗೆ ಇಟ್ಕೋ, ಥಂಡಿ ಭಾಳ ಐತಿ. ಏನಮ್ಮ ಎರಡು ದಿವಸದಿಂದ ನಮ್ಮ ವ್ಲಾಗಾಗ ಬಂದಿಲ್ಲ ನೀನು? ಎಲ್ಲರೂ ಕೇಳ್ತಾ ಇದ್ದಾರೆ ಅನ್ನು ಎಲ್ಲಿ ಅನ್ನು ಎಲ್ಲಿ ಅಂತ, ಆಲಿಯ ಎಲ್ಲಿ ಆಲಿಯ ಎಲ್ಲಿ ಅಂತ. ಮತ್ತೇನು ರೇಷು ಸಮಾಚಾರ? ಅದು ಇವತ್ತಿದ್ದಕ್ಕಿದ್ದಂಗೆ ಬಿರಿಯಾನಿ ಪಾರ್ಟಿ ಆಯಿತು ನಮಗೆ. ಇವರಿಗೆ ಬಂದು ಕರ್ಕೊಂಡು ಹೋಗ್ರಿ ಅನ್ನ, ಬಂದು ಕರ್ಕೊಂಡು ಹೋದ್ರ, ಕರ್ಕೊಂಡು ಹೋಗ್ತಾ ಪಾಪ ಬಿರಿಯಾನಿ ಕತ್ತು ಒಂದಂತಿ ಹೋಗಿ ಚೆನ್ನಾಗಿ ಬಿರಿಯಾನಿ ತಿಂದಾರ. ಅವ್ರು ಹೋಗಿದ್ದು ಅರ್ಧ ಗಂಟೆಗೆ ಗಾಳಿ ಭಾಳ ಆಯಿತು, ಈಗ ಏನು ಸ್ಟೇಜ್ ಮಾಡಿದ್ರು ಕೆಟ್ಟೋಗತ್ತೆ, ನಾಳೆ ಬೆಳಗ್ಗೆನೆ ಬಂದು ಜಲ್ದಿ ಮಾಡ್ರಿ ಅಂದರು. ಹಂಗಾಗಿ ಹೊರಟುವ. ಇನ್ನೇನು ಅಲ್ಲಿ ಆರ್ ಟಿ ಐ ಸ್ಕೂಲ್ ಹತ್ರ ಎಂಥದ್ದು ಚಾಕ್ಲೇಟ್ ಅಂತ ನೋಡಿ ಆನ್ ಕರಿಯಮ್ಮ. ಮತ್ತು ಅಲ್ಲೋಗಿ ಉಂಡು ಉಳ್ದಿದ್ದು ಪಾರ್ಸಲ್ ಕಟ್ಕೊಂಡ್ ಬಂದ್ವಿ. ಎಷ್ಟು ಉಳೀತು ಅಷ್ಟು. ಇವಾಗ ಅದನ್ನು ಉಂಡು ಮಾತ್ರ ನುಂಗ್ ಬಿದ್ಕೊಳೋದು. ನಾನಿವಾಗ ಚೈನ್ ತೊಗೊಂಡೋಗಿ ಬರ ಹೋಗೋಣ ಅಂತ ಬಂದೆ. ಮತ್ತೆ ನಾಳೆ ಎಂಟೂವರೆಗೆ ಬರ್ರಿ ಅಂತ ಅಂದ್ರೆ ಅದಕ್ಕೆ ಎಲ್ಲರೂ ಕಂಪ್ಲೇಂಟ್ ಮಾಡಾಕತ್ತಿದ್ರು, ಯಪ್ಪ ಎಂಟೂವರೆಗೆ ಬಂದು ಮತ್ತೆ ರಾತ್ರಿ ಹತ್ತು ಹನ್ನೆರಡು ಗಂಟೆ ಮಟ್ಟ ಇರೋದಂದ್ರೆ ಏನು ಮನುಷ್ಯರ ಆಕಾರದಾಗ ಅದಾರ ಇಲ್ಲ ಅಂತಂದ್ರೆ ಹತ್ತು ಗಂಟೆಗೆ ಬರ್ರಿ ಅಂದಾರ. ಸೊ ಸಂಪು ನಿದ್ದೆ ಹಾಕತ್ ನಾಳೆ, ಆರಾಮಾಗಿ ಒಂದು ಏಳು ಎಂಟು ಗಂಟೆಗೆ ಎದ್ದು ಹೋಗೋ. ಈ ಚೈನ್ ಲಾಂಗ್ ಚೈನ್ ಇಸ್ಕೊಂಡಿದ್ದೀನಿ ನಮ್ಮ ರೇಷು ಹತ್ರ. ಸೊ ಒಡವೆ ಐತೆ ಎಲ್ಲ ಅಲ್ಲಿ ಶಿವಮೊಗ್ಗದಲ್ಲಿ ಇಟ್ಟು ಬಂದಿದ್ದೀನಿ. ಹಂಗಾಗಿ ಈಗ ಸದ್ಯಕ್ಕೆ ಇದ್ರೊಳಗೆ ನಮ್ಮದು ಆ್ಯನ್ಯುವಲ್ ಡೇ ಮ್ಯಾನೇಜ್ ಮಾಡ್ತೀನಿ. ನೆಕ್ಸ್ಟ್ ಫಂಕ್ಷನ್ಗಳಿಗೆ ನೋಡೋದು.